ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅಂದ್ಕೊತೀನಿ. ಇವತ್ತು ವಿಡಿಯೋ ಏನಪ್ಪ ಅಂದರೆ, ಹೊತ್ತಿನ ಹೊತ್ತಿನೇ ಎದ್ದು ನಾನು ದೇವ್ರಿಗೆ ಪ್ರೇಯರ್ ಮಾಡಿಬಿಟ್ಟು ಮನೆ ಮೇಲಕ್ಕೆ ಹೋಗಿ ಒಂದೆರಡು ರೌಂಡು ವಾಕ್ ಮಾಡಿಬಿಟ್ಟು ಬಂದು ಮನೆ ಬಾಗಿಲು ಕ್ಲೀನ್ ಮಾಡ್ತೀನಿ. ಹೊತ್ತಿನ ಹೊತ್ತಿನೇ ಮನೆ ಮೇಲೆ ನೋಡು, ಮನೆ ಮೇಲೆ ಹೋದರೆ ಪಕ್ಷಿಗಳು ಕಾಕಿಗಳು ಎಲ್ಲ ಎದ್ದು ಹೋಗ್ತಾ ಇರ್ತವೆ ನೋಡು. ಹೊತ್ತಿನ ಹೊತ್ತಿನೇ ತಂಪಾಗಿರ್ತದೆ ಗಾಳಿ, ಹೊತ್ತಿನ ಗಾಳಿ ಚೆಂದಾಗಿರ್ತದೆ ನೋಡಿರಿ. ಮನೆ ಮೇಲೇ ಡ್ರ್ಯಾಗನ್ ಫ್ರೂಟ್ ಬಳ್ ಬೆಳ್ಕೊಂಡಿದ್ದೀನಿ ಬೇಷನಾಗ. ಮನೆ ಮೇಲೆ ನೋಡು ನುಗ್ಗೆ ಮರ ಐತೆ, ಕಾಯಿಗಳು ಬಿಟ್ಟವೆ ನೋಡಿರಿ. ಹೂವು ಕಾಯಿ ಸೊಪ್ಪು ತುಂಬ ಶತಾಗದೆ, ತುಂಬ ಅದೇ. ಯಾವಾಗನ ನಾನು ವಾರಕ್ಕೆ ಎರಡು ಕಿತ್ತ ಮೂರು ಕಿತ್ತ ಮಾಡಿಬಿಡ್ತೀನಿ, ಮೊಟ್ಟೆ ಹಾಕಿ ಪಲ್ಯ ಮಾಡ್ತೀನಿ, ಆಮೇಲೆ ಬಸ್ಸಾರು ಮಾಡ್ತೀನಿ. ತು ಚೆಂದಾಗಿರ್ತದೆ, ಬೋಲೆ ಚೆಂದಾಗಿರ್ತದೆ, ಆರೋಗ್ಯಕ್ಕೆ ಒಳ್ಳೆಯದು ನುಗ್ಗೆ ಸೊಪ್ಪು. ಬಂದು ನೋಡು, ಮಲ್ಲಿಗೆ ಗಿಡನೂ ಮೆಟ್ಲ ಮೇಲೆ ಹಬ್ಕೊಂಡದೆ, ಸೂಜಿ ಮಲ್ಲೆ ಹೂವು ಬೋಲೆ ಚೆಂದಾಗಿ ಹೂವು ಬಿಡ್ತದೆ. ಇವಾಗ ನೋಡಿರಿ ಎಲ್ಲ ಗಿಡ ಎಲ್ಲ ಚಿಗುರು ಬಿಟ್ಟದೆ. ಇನ್ನೊಂದು ಎರಡು ದಿನಕ್ಕೆಲ್ಲ ಎಲ್ಲ ಮೊಗ್ಗು ಬಿಟ್ಬಿಡ್ತದೆ. ತುಂಬ ಶಾನೆ ಹೂವು ಬಿಡ್ತದೆ, ಒಂದು ಅರ್ಧ ಮುಕ್ಕಾಲು ಕೆ ಜಿ ಆಗಂಗೆ ಬಿಡ್ತದೆ ಹೂವು. ನೋಡಿರಿ, ಬಂದು ಮನೆ ಮಕ್ಳಿಗೆ ಗುಡಿಸ್ಬಿಟ್ಟು ಮನೆ ಬಾಗಿಲು ಗುಡಿಸಿ ಒಳಗೆ ಬಂದೆ. ನಾನು ರಾತ್ರಿಯೇ ಸಾಮಾನುಗಳೆಲ್ಲ ತೊಳೆದಿಕ್ಬಿಡ್ತೀನಿ. ಮೂಲೆ ಮನೆಗೆ ಎಲ್ಲ ಕ್ಲೀನಾಗಿರ್ತಾ ಇರಬೇಕು ನನ್ಗೆ. ಕ್ಲೀನಾಗಿ ನೋಡಿ ಎಲ್ಲ ಕ್ಲೀನಾಗದೆ, ಗ್ಯಾಸ್ ಮೇಲೆಲ್ಲ ನೀಟಾಗಿ ತೊಳ್ಕೊಂಡಿದ್ದೀನಿ. ಇವಾಗ ನೀಟಾಗದೆ. ಬಂದು ಒಂದು ಲೋಟ ಕಾಫಿ ಇಕ್ಕಿ ಕುಡಿದ್ಬಿಟ್ಟು ಆಮೇಲೆ ರಷ್ಟು ಹುಡುಗನ್ಕ ಟಮಾಟ ಬಾತೋ ಇಲ್ಲ ಪಲಾವೋ ಮಾಡೋಣಂತ ಬಟಾಣಿ ರಾತ್ರಿ ನೆನೆಕ್ಕಿದ್ನಿ. ಟಮಾಟ ಬಾತು ಮಾಡೋಣ ಅಂತ ಎಲ್ಲ ಕಟ್ ಮಾಡ್ಕೊಂಡು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಟಮಾಟ, ಬಟಾಣಿ, ಹಸಿ ಬಟಾಣಿ ಯಾವಾಗ ತಂದು ಬಿಡ್ತೀನಿ. ಹಸಿ ಬಟಾಣಿ ಖಾಲಿಯಾಗಿ ಹೋಗಿತ್ತು, ಒಣಗಿದ್ದೆ ನೆನೆಹಾಕಿದ್ನಿ. ಕಡಲೆ ಬೀಜದ ಎಣ್ಣೆ ಎಲ್ಲನೂ ನಾವು ಗಾಣಿಗ್ಯಾಗ ಹಾಕ್ಸ್ಕೊಂಡೀರಿ. ಸೋನೆ ಮಸೂರಿ ಅಕ್ಕಿ ತೊಳೆದಿಕ್ಕಿದ್ದೀನಿ ನೋಡ್ರಿ. ಸ್ಟವ್ ಮೇಲೆಲ್ಲ ಕ್ಲೀನಾಗಿ ಅದೇ ಎಲ್ಲ ಎತ್ತು ಪಕ್ಕಿಕ್ಬಿಟ್ಟಿದ್ದೆ, ರಾತ್ರಿ ತೊಳೆದೆ.
ಎಲ್ಲ ಎತ್ತಿಕ್ಕಿಬಿಟ್ಟು ಒಲೆ ಅಂಟಿಸಿ ಒಂದು ಒಂದು ಲೋಟ ಕಾಫಿ ಇಕ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡಿ ಪಕ್ಕಿಕ್ಕಿದ್ದೀನಿ. ಕಾಫಿ ಮಾಡಿ ಕುಡಿದ್ಬಿಟ್ಟು ಎಷ್ಟೊತ್ತು ಒಂದು ಗಳಿಗೆ ಹೊತ್ಕಾಗೋತದೆ. ಕಾಫಿ ಕಿಕ್ಕಿದ್ದೀನಿ. ಕಾಫಿ ಇಕ್ಕಿ ಒಂದು ಕಪ್ ಕುಡಿದ್ಬಿಟ್ಟು ಆಮೇಲೆ ಟೊಮಾಟೊ ಬಾತು ಮಾಡಬೇಕು. ಎಲ್ಲ ತುರಿಗಿಕ್ಕಿದ್ದೀನಿ. ಈರುಳ್ಳಿ, ಟಮಾಟ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಪಲ ಟಮಾಟ ಬಾತ್ಗೆ ಬೇಕಾಗಿರೋ ಸಾಮಾನು, ಮೊಸರು, ಎಣ್ಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸೋನಾ ಮಸೂರಿ ಅಕ್ಕಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಹಾಕ್ಕೊಂಡು ಕಲ್ಸಿಕ್ಬಿಟ್ರೆ ಒಂದು ಅಷ್ಟೊತ್ಗೆ ಆಗೋತದೆ. ಅಷ್ಟೊತ್ಗೆ ನಾನು ಹೋಗಿ ನಮ್ಮ ಮನೆಗೆ ಬೆಂಚಿನೂ ಬುಜ್ಜಿ ಅಮ್ಮಕುಟಿ ಅಂತ ಎರಡು ನಾಯಿ ಮರಿಗಳವೆ, ಅವುಗಳ್ಗೆ ತಲೆ ಎಲ್ಲ ಬಾಚಿ ಜಡಿಗಳಾಕಿ ಪೌಡ್ರೆಲ್ಲ ಹಾಕಿಬಿಟ್ಟು ಬರ್ತೀನಿ. ನೋಡ್ರಿ, ತಲೆ ಬಾಚ್ತಾ ಇದ್ದೀನಿ ಅಮ್ಮಕುಟಿಕ ಬುಜ್ಜಿಕ. ನಾನಂದರೆ ಬುಲೆ ಬೇಮೆ ಅವಕ್ಕ ನೋಡು, ಬಂದು ಮೇಲೆ ಮಲಗಿಬಿಡ್ತವೆ. ಒಂದು ಬಿಟ್ಬಿಟ್ಟು ಒಂದು ಇರೋದಿಲ್ಲ. ಮಕ್ಕಳು ಅಷ್ಟೇ, ಮಕ್ಕಳಂದ್ರು ಅಷ್ಟೇ, ಮನೆಯಾಗನವರು ಅಷ್ಟೇ, ಎಲ್ರಿಗೂ ಬಲೆ ಆಸೆ ಇವಂದರೆ. ಇವ್ರ ಅಮ್ಮನಿದ್ಲು, ಇವ್ರ ಅಮ್ಮನೂ ಇದು ಮರಿಗಳು ಹಾಕಿದ್ಮೇಲೆ ಇವ್ರ ಅಮ್ಮನೂ ಸತ್ತೋದ್ಲು. ಒಂದು ಇಪ್ಪತ್ತು ದಿನ ಇತ್ತು. ನಾವು ಯಾರಿಗೂ ಮಾರಕ್ಕೆ ಹೋಗಿಲ್ಲ. ಈ ಮರಿಗಳನ್ನ ಮನೆಗೆ ಇಕ್ಕೊಂಡ್ರೆ ಮಕ್ಕಳ ಥರ ಅವರೇ, ಶಾನ ಮುದ್ದಾಗವ್ರೆ ಮಕ್ಕಳು ಮನೆಗೆ.
ಮಕ್ಕಳು ಚಿಕ್ಕ ಮಕ್ಕಳಿಲ್ಲ ಅನ್ನೋ ಒಂದು ಕೊರತೆ ಇಲ್ಲ ನನಗೆ, ಇವ್ರು ಕೂಡ ಆಡ್ಕೊಂಡಿದ್ರೆ. ನನ್ನ ಹಿಂದೆ ಹಿಂದೆಯೇ ಇರ್ತವೆ. ನಾನು ಅಂದ್ರೆ ಅಷ್ಟೊತ್ತು ಬೆಳಗ್ಗೆ ಬಿಡಲ್ಲ. ಅವ್ರ ಅಮ್ಮನಾದರೆ ನಾನು ಅಂಗಡಿಗೆ ಕರ್ಕೊಂಡೋಗಿ ಬಿಡ್ತಾಯಿದ್ನಿ. ಇವರು ಯಾ ಇಬ್ಬರು ಇರೋದ್ರಿಂದ ನಾನು ಕರ್ಕೊಂಡೋಗಲ್ಲ, ಮನೆಗೆ ಬಿಟ್ಬಿಟ್ಟು ಹೋಗ್ತೀನಿ. ನೋಡಿರಿ, ಮೊಸರನ್ನ ಕಲಸಿ ಇಬ್ರಿಗೂ ತಿನ್ನಿಸ್ಬೇಕು. ಡೈಲಿ ಮಕ್ಳಿಗೆ ಮಾಡ್ದಂಗೆ ಮಾಡಿಬಿಟ್ಟು ಅವ್ರಿಗೆ ತಲೆಗಳು ಬಾಚಿ ಅನ್ನಗಳು ತಿನ್ನಿಸಿ ಎಲ್ಲ ರೆಡಿ ಮಾಡಿ ಬಿಟ್ಬಿಟ್ಟು ಹೋಗ್ತೀನಿ. ಮಧ್ಯಾಹ್ನಕ್ಕೆ ತಿರ್ಗಾ ಬಂದು ತಿರ್ಗಾನು ತಿನ್ನಿಸ್ತೀನಿ, ಮಾಡ್ತೀನಿ. ಮೂರು ಟೈಮು ತಿಂತಾವೆ. ಏನಾರ ಅಷ್ಟಷ್ಟು ನೀರು ಕುಡ್ಕೊಂತವೆ. ಅವಕ್ಕಂತಾನೆ ಒಂದು ಲೀಟ್ರ್ ಹಾಲು, ಒಂದು ಲೀಟ್ರ್ ಮೊಸರು ಹೆಚ್ಚಿಗೆ ತತ್ತೀರಿ ಮನ್ಕೆ. ಅಪಿಷಲ್ಗಳು ಅಂತಾರೆ ಇವರು. ಮೊಸರನ್ನ ಬಜ್ ಹಾಲು ಅನ್ನ ತಿನ್ನಲ್ಲ, ಮುದ್ದೆ ಅಂದರೆ ಬಲು ಚಂದಾಗಿ ತಿಂತಾರೆ ಇಬ್ಬರೂ. ನೋಡ್ರಿ, ಅವ್ರಿಗೆ ತಿನ್ನಿಸಿದ್ರೆ ಹೊಟ್ಟೆ ತುಂಬ ತಿಂತಾರೆ, ಇಲ್ಲಾಂದರೆ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ, ಬಟ್ಲುಗಳಾಗೆ ಬಿಟ್ಬಿಡ್ತಾರೆ. ಅವ್ರಿಗೆ ತಿನ್ನಿಸಿದ್ದಾದ್ಮೇಲೆ ಅವ್ರಿಗೆ ದೃಷ್ಟಿ ಹಾಕ್ಬಿಟ್ಟು ಟಮಾಟ ಬಾತ್ಗೆ ಇಕ್ಕಿದ್ದೆ, ಅದು ಅನ್ನ ಆಗಿದೆ. ನಾನು ನೋಡಿ ನನ್ನ ಚಿಕ್ಕ ಮಗನ ಅಷ್ಟು ಹಾಕ್ಕೊಟ್ಬಿಟ್ಟು ರೆಡಿಯಾಗಿ ಸ್ನಾನ ಮಾಡ್ಕೊಂಡು ಅಂಗಡಿಗೆ ಹೋಗಬೇಕು. ಟಮಾಟ ಭಾತ್ ಆಗ್ಯದೆ. ಮಗನಿಗೆ ತಟ್ಟಿಗೆ ಹಾಕ್ಕೊಟ್ಬಿಟ್ಟು ಒಂದು ಸೌತೆಕಾಯಿ ಈರುಳ್ಳಿ ಕೊಯ್ದು ಪಕ್ಕದಾಗ ಇಕ್ಕಿದ್ದೀನಿ. ಅವ್ನು ತಿಂತಾವನೆ, ಬೋಲೆ ಚಂದಾಗದೆ ಅಂತ ತಿಂತಾವನೆ. ಅವ್ನು ತಿನ್ನೋ ಪಟ್ಟಿಗೆ ನಾನು ಮಿಷಿನ್ಗೆ ಬಟ್ಟೆಗಳು ಹಾಕ್ಬಿಡೋಣ ಅಂತ ಎಲ್ಲ ಬಟ್ಟೆಗಳೆಲ್ಲ ಎತ್ಕೊಂಡು ಮಿಷಿನ್ಗೆ ಹಾಕ್ಬಿಟ್ಟು ಹೋಗ್ತಾಯಿದ್ದೀನಿ. ಮಿಷಿನ್ಗೆ ಬಟ್ಟೆಗಳು ಹಾಕ್ಬಿಟ್ರೆ ಇವಾಗ ನಾನು ಮಧ್ಯಾಹ್ನ ಊಟಕ್ಕೆ ಬಂದಾಗ ಒಣಗಿ ಹಾಕ್ಕೊಂಡ್ರೆ ಐದು ನಿಮಿಷಕ್ಕೆ ಒಣಗ್ಕೊಂತವೆ. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಾಗ ಸಿಕ್ಕಣ. ಯಾರೆಲ್ಲ ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಗದೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Okay, bye friends.